8ನೇ ದಿನಕ್ಕೆ ಕಾಲಿಟ್ಟ ಧರಣಿ ಸತ್ಯಾಗ್ರಹ, ಪುಂಡರ ಬಿಟ್ಟು ಹೋರಾಟ ಹತ್ತಿಕ್ಕಲು ಪ್ರಯತ್ನ, ಎದೆಗುಂದದೆ ಹೋರಾಟಕ್ಕಿಳಿದ ಹೋರಾಟಗಾರರು. ಆಲಮಟ್ಟಿಯಲ್ಲಿ ದಿನಾಂಕ 14/7/2025ರಂದು ಕೆಬಿಜೆಎನ್ಎಲ್ ಇಲಾಖೆ ವತಿಯಿಂದ ನಡೆದ ಹೂವಿನಹಿಪ್ಪರಗಿ ವ್ಯಾಪ್ತಿಯಲ್ಲಿ ನಡೆದ ಶಾಖಾ ಕಾಲುವೆಗಳ ಕಾಮಗಾರಿ ಕಳಪೆ ಮಟ್ಟದಲ್ಲಿ ನಿರ್ಮಾಣವಾಗಿದೆ ಮತ್ತು ಅದರಲ್ಲಿ ಭಾಗಿಯಾದ ಅಧಿಕಾರಿಗಳಾದ SE Govinda Rathod, EE Venkappa Shegunasigi, AE Shrishail Biradar ಇವರನ್ನು ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕು ಮತ್ತು ಕಾಮಗಾರಿ ಮರು ನಿರ್ಮಾಣಗೊಳಿಸಬೇಕು ಹಾಗೂ ವಿವಿಧ ಬೇಡಿಕೆಗಳನ್ನು ಇಟ್ಟುಕೊಂಡು ಕುಳಿತ ಹೋರಾಟಗಾರರನ್ನು ಹತ್ತಿಕ್ಕಲು ಅಧಿಕಾರಿಗಳು ಲೋಕಲ್ನ ಪುಂಡರ ಬಿಟ್ಟು ಹೋರಾಟ ಹತ್ತಿಕ್ಕಲು ವಿಫಲ ಪ್ರಯತ್ನ ಮಾಡುತ್ತಿದ್ದಾರೆ. ನಮಗೇನಾದರೂ ತೊಂದರೆ ಆದರೆ ನೇರವಾಗಿ ಈ ಅಧಿಕಾರಿಗಳೇ ಕಾರಣ ಎಂದು ಹೋರಾಟಗಾರರು ಎದೆಗುಂದದೆ ಹೋರಾಟ ಮುಂದುವರಿಸಿದ್ದಾರೆ. ಹೋರಾಟದಲ್ಲಿ ಸೋಮು ಹಟ್ಟಿ, ಮಲ್ಲು ಜಾಲಗೇರಿ, ಸಂತೋಷ್ ಟಕ್ಕೆ, ಪ್ರಶಾಂತ್ ಹಟ್ಟಿ, ರಮೇಶ್ ಹಾಲಿಯಾಳ್ ಹಾಗೂ ಗ್ರಾಮದ ಸುತ್ತಮುತ್ತಲಿನ ರೈತ ಬಾಂಧವರು ಹಾಜರಿದ್ದರು.
ಇಲ್ಲಿ ಕೆಲವೊಂದು ಭ್ರಷ್ಟ ಅಧಿಕಾರಿಗಳಿದ್ದಾರೆ. ಯಾರ್ಯಾರಪ್ಪ ಅಂದ್ರ ಗೋವಿಂದ ರಾಠೋಡ ಮತ್ತು ಶೇಗುಣಸಿಯನವರು ಮತ್ತು ಶ್ರೀಶೈಲ್ ಬಿರಾದಾರನವರು. ಈ ಮೂರು ವ್ಯಕ್ತಿಗಳ ವಿರುದ್ಧ ಮತ್ತು ಕಳಪೆ ಕಾಮಗಾರಿ ಮಾಡತಕ್ಕಂಥ ಕೆಲಸದ ವಿರುದ್ಧ ನಾವು ಹೋರಾಟ ಕೂತೇವಿ. ಈ ಹೋರಾಟ ಕೂತಾಗಂತ ಗೋವಿಂದ ರಾಠೋಡ್ ಅವ್ರನ್ನ ನೇರವಾಗಿ ಹೇಳ್ತಾನೆ, ಉಮೇಶ್ ಹೂನಿಪ್ರಿ ಅನ್ನುವಂಥ ಒಂದು ಒಬ್ಬ ವ್ಯಕ್ತಿ ಬಂದು ನಮ್ಮ ಗೋವಿಂದ ರಾಠೋಡ್ ಕಳ್ಸ್ಯಾನ, ಇದನ್ನ ಭಂಗ ಮಾಡತ್ತೇಳನ, ನೀವು ಇಲ್ಲಿ ಕುಂದ್ರಬಾರ್ದು, ಇಲ್ಲಿ ಹೇಳ್ಬೇಕಂತೇಳಿ ಇಲ್ಲಿ ಕೆಲವೊಂದು ಸ್ಥಳೀಯರನ್ನ ಕರ್ಕೊಂಡ್ಬಂದು ಅವ್ರ ಸ್ಥಳೀಯರ ಹೇಳ್ತಾರೆ, ಇಲ್ಲಿ ನಮ್ ಕೇಳಿ ಕುಂದ್ರಬೇಕು, ನಮ್ಮ ಪರ್ಮಿಷನ್ ತಗೋಬೇಕು, ನಾವ್ ಹೇಳೋದು ಕೇಳ್ಬೇಕಂತಾರ. ನಾವು ಸಮಾಜಕ್ಕಾಗಿ ನ್ಯಾಯಕ್ಕಾಗಿ ಹೋರಾಟ ಮಾಡಲು ಕೂತೇವಿ. ನಮ್ಗೆ ಹೇಳ್ರಿ ಹೋರತ್ತೇಳಿ ನಮ್ಗೇನೋ ಬೆದರಿಕೆ ಕರೆಗಳು ಬರ್ತಾ ಇದಾವ ಮತ್ತು ಜೀವ ಭಯ ಐತಿ. ಇದಕ್ಕೆಲ್ಲ ಹೊಣೆಗಾರ ಗೋವಿಂದ ರಾಠೋಡೆ ಕಾರಣ. ನಾವು ನ್ಯಾಯಬದ್ಧವಾಗಿ ಸಹನೆ ಶಾಂತಿಯಿಂದ ನಾವು ಹೋರಾಟ ಮಾಡಕತ್ತೀವಿ. ನಮ್ಗೆ ನೀವು ಇಲ್ಲಿ ಕಿತ್ರಿ, ಸ್ಟೇಜ್ ಕಿತ್ರಿ, ಇಲ್ಲಿ ಕುಂದ್ರಬೇಡ್ರಿ, ನಮ್ಮ ಹೆಸರು ತೆಗಿರಿ, ನಿಮ್ಮನ್ನ ಇಲ್ಲಂದ್ರ ನೋಡು ಅಂತೇಳಿ ಕೇಸಿ ಕೆಲವು ಪುಂಡರು ಕಳ್ಸ್ಲಕತ್ತಾರ. ಅದಕ್ಕಾಗಿ ದಯಮಾಡು ಇದಕ್ಕೆ ಯಾವ ಎಲ್ಲ ಸಂಘಟನೆಗಳು ಪ್ರಗತಿಪರ ಎಲ್ಲರೂ ಸೇರ್ಕೊಂಡು ಇದಕ್ಕೇನದ ಇದು ಇಷ್ಟ ಸರಳ ನಾವು ಕೈ ಬಿಡೋದು ಇಷ್ಟ. ಅವ್ರು ನಮ್ಮ ನಮ್ಮ ದಬ್ಬಳಿಕೆ ದುರ್ಬಳಕೆ ಮಾಡಕತ್ತಾರ. ನಮ್ಮ ಪ್ರಾಣ ಹೋಗಲಕ್ಕ ಈ ಹೋರಾಟ ನಿಲ್ಸಲ್ಲ, ಯಾವ ಪುಂಡ್ರಿಗೂ ಹೆದರಲ್ಲ. ನಮ್ಮಿಂದ ನಮ್ಗೆ ವಿಶ್ವಾಸ ಐತಿ, ನಾವು ಮಾಡ್ತೀವಿ, ಹೋರಾಟ ಗೆದಿತೇವೆ ಅಂತೇಳಿ. ಇದಕ್ಕೆಲ್ಲ ನಮ್ಮ ಮೇಲೆ ಏನೇ ಒಂದು ಕೂಗಲ್ ಕೊಂಕಾದ್ರೆ ಇದಕ್ಕೆಲ್ಲ ಸಂಪೂರ್ಣ ಜವಾಬ್ದಾರಿ ಗೋವಿಂದ ರಾಠೋಡ ಮತ್ತು ಶೇಗುಣಸಿ, ವೆಂಕಪ್ಪ ಶೇಗುಣಸಿ, ಶ್ರೀಶೈಲ್ ಬಿರಾದಾರ, ಈ ಮೂರು ಮಂದಿ ಸಂಪೂರ್ಣ ಜವಾಬ್ದಾರರು. ಮತ್ತು ನಿನ್ನೆ ಸಿ ಸಾಹೇಬರು ಕರೆದು ನಮ್ಗೆ ಕೆಲವೊಂದು ವಿಷಯಗಳನ್ನ ಹೇಳಿದ್ರು. ಕೈ ಬಿಡ್ರಿ ಹಂಗೆ ಹೆಂಗಂದ್ರೆ ಹಂಗೆ ಕೈ ಬಿಡಕ್ ಬರಲ್ಲ. ಸಿ ಸಾಹೇಬ್ರು ಏನಪ್ಪಾ ಅಂದ್ರೆ ಅಲ್ಲಿ ಕೆಲವು ಪುಂಡ್ರ ಜೊತೆ ಒಳಗೆ ಚರ್ಚೆ ಮಾಡ್ಕೊಂಡು ಮಾತಾಡಿ ನಮ್ಗೇನದ ನಮ್ಗ ನಮ್ಮ ಮಾನಭಂಗ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರ. ಅದಕ್ಕೆ ಇದಕ್ಕೆ ದಯಮಾಡಿ ತಾವೆಲ್ಲರೂ ನಮ್ಗೆ ಸಪೋರ್ಟ್ ಕೊಟ್ಟು ವಿವಿಧ ಪರ ಸಂಘಟನೆಗಳು ಎಲ್ಲರೂ ನಮ್ಗೆ ಸಂಘಟನೆಗೆ ಬೆಂಬಲ ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾರೆ.